ಜಾಸ್ತಿ ಈ ಸಂವತ್ಸರದಲ್ಲಿ. ಶುಭನೂ ಇದೆ, ಅಶುಭನೂ ಇದೆ. ಪಂಚಘಾತಕಗಳು ಆಗ್ತವೆ. ಪಂಚಘಾತಕ ಅಂದರೆ ಭೂಮಿಘಾತಕ, ಬ್ರಿಕ್ಸ್ ಬಿಡ್ತಕ್ಕಂಥದ್ದು, ನಡುಗ್ತಕ್ಕಂಥದ್ದು, ಮತ್ತು ವಿಪರೀತವಾದ ಹೀಟ್ಗಳು, ಶೀತ ಕೊಡ್ತಕ್ಕಂಥದ್ದು. ಜಲಕಂಟಕನೂ ಇದೆ, ನೀರಿನಿಂದಲೂ ಆಪತ್ತಿದೆ, ಅಗ್ನಿಯಿಂದಲೂ ಆಪತ್ತಿದೆ, ನೀರು, ಅಗ್ನಿ, ವಾಯುವಿಂದಲೂ ಆಪತ್ತಿದೆ. ಹೀಗಾಗಿ ಈ ಪಂಚಕಂಟಗಳನ್ನು ಗೆಲ್ಲೋದೇ ಕಷ್ಟ. ಇದು ಕ್ರೋಧಿನಾಮ ಸಂವತ್ಸರ. ಸ್ವಲ್ಪ ಜಲವೃಷ್ಟಿ ಆಗೋ ಲಕ್ಷಣ ಇದೆ. ಆನಂತರ ಈ ಸಂವತ್ಸರದ ಫಲ ಗುರು ಶಿಷ್ಯನಾಗ್ತಾನೆ, ಶಿಷ್ಯ ಗುರು ಆಗ್ತಾನೆ. ಈ ಸಂವತ್ಸರದಲ್ಲಿ ವಿಶೇಷವಾಗಿ ಹೆಣ್ಣು ಮಕ್ಕಳ ಪ್ರಾಬಲ್ಯ ಹೆಚ್ಚುತ್ತದೆ. ಆದ್ದರಿಂದ ಸುಖನೂ ಆಗ್ಬೋದು, ದುಃಖನೂ ಆಗ್ಬೋದು.
ಈ ಕೋಡಿಮಠದ ಸ್ವಾಮೀಜಿಯವರು ಎಷ್ಟೊಂದು ಸುಳ್ಳು ಹೇಳ್ತಾರಪ್ಪ, ಬರೀ ಸುಳ್ಳು ಹೇಳ್ತಾರೆ. ನಾನು ಭವಿಷ್ಯ ಹೇಳ್ತೀನಿ, ತಾಳೆಗರಿ ಹೇಳ್ತೀನಿ, ಅದೇ ಹೇಳ್ತೀನಿ, ಇದೇ ಹೇಳ್ತೀನಿ ಅಂತಾರೆ. ನಾವು ಸಹ ಬಹಳಷ್ಟು ಸುದ್ದಿಗಳನ್ನ ಮಾಡಿದೀವಪ್ಪ. ಅವ್ರಿಗೂ ಸಹ ಮೈಕ್ ಬಂತು ಅಂತಂದ್ರೆ, ಮೀಡಿಯಾಗಳವ್ರ ಮುಂದೆ ಬಂತಂದ್ರೆ ಏನೋ ಒಂದು ಹೇಳ್ಬೇಕು ಅಂತ ಹೇಳ್ತಾರಪ್ಪ. ಅವ್ರು ಹೇಳಿರೋದು ಅಲ್ಲೊಂದಿಲ್ಲೊಂದು ಸತ್ಯ ಆಗಿರ್ಬೋದೇ ಹೊರತು ಬರೀ ಸುಳ್ಳೆ ಹೇಳ್ಕೊಂಡು ಹೋದ್ರೆ ಯಾರು ನಂಬ್ತಾರೆ? ಕಳೆದ ಬಾರಿ ಮುಂಗಾರು ದೊಡ್ಡದಾಗಿ ಚೆನ್ನಾಗಿ ಬಂಗಾರ ಆಗುತ್ತೆ, ರೈತರೆಲ್ಲ ಹಸನಾಗ್ತಾರೆ, ಮುಂಗಾರು ಚೆನ್ನಾಗಾಗುತ್ತೆ, ಹಿಂಗಾರು ಚೆನ್ನಾಗಾಗುತ್ತೆ ಅಂತೇಳಿ ಮಾಧ್ಯಮಗಳ ಮುಂದೆ ಹೇಳಿದಂತಹ ಕೋಡಿಮಠದ ಸ್ವಾಮೀಜಿಗಳು ಈಗ ಮತ್ತೊಮ್ಮೆ ಪ್ರತ್ಯಕ್ಷ ಆಗಿದ್ದಾರೆ. ಭೀಕರವಾದಂತಹ ಅನಾಹುತಗಳು ನಡೀತವೆ ಅಂತೇಳಿ ಇಂಡಿಯಾ ಬಗ್ಗೆ ಹೇಳ್ರಪ್ಪ ಅಂತಂದ್ರೆ ಫಾರಿನ್ ಬಗ್ಗೆ ಹೇಳ್ತಾರೆ, ಅದ್ರಲ್ಲಿ ದರ್ಶನ್ ಬಗ್ಗೆ ಹೇಳ್ತಾರೆ, ಉಮಾಪತಿ ಬಗ್ಗೆ ಹೇಳ್ತಾರೆ. ಇದೆಲ್ಲ ತಾಳೆಗರಿಯಲ್ಲಿ ಇದೆಯಾ? ಎಲ್ಲವೂ ತಾಳೆಗರಿಯಲ್ಲಿ ಇದೆಯಾ? ಯಾಕೆ ಈ ರೀತಿಯಂತಹ ಮಾತುಗಳು ಹೇಳ್ತಾರೆ? ಕಳೆದ ವರ್ಷ ಮುಂಗಾರು ಚೆನ್ನಾಗಾಗುತ್ತೆ, ಹಿಂಗಾರು ಚೆನ್ನಾಗಾಗುತ್ತೆ ಅಂತ ಹೇಳಿದಂತ ಇದೇ ಕೋಡಿಮಠದ ಸ್ವಾಮೀಜಿಯವರು ಮುಂಗಾರು ವೈಫಲ್ಯ ಆಯಿತು, ಹಿಂಗಾರಿನ ವೈಫಲ್ಯವನ್ನು ನಾವು ನೋಡಿದ್ವಿ. ಈಗ ಮತ್ತೊಮ್ಮೆ ಮೈಕೆಗಳ ಮುಂದೆ ಬಂದು ಹೇಳ್ತಾ ಇದ್ದಾರಲ್ಲ, ಯಾಕೆ ಈ ರೀತಿ ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ? ಇದು ಕಲಿಯುಗ ಸ್ವಾಮಿ. ದೇವರುಗಳನ್ನ, ಧರ್ಮವನ್ನ ಬಳಸ್ಕೊಂಡು ಮೇಕಪ್ ದಾರಿಗಳು ಇವತ್ತು ಸ್ಟುಡಿಯೋದಲ್ಲಿ ಕುತ್ಕೊಂಡು ಈ ಬಡವರು ಮತ್ತು ಮಧ್ಯಮ ವರ್ಗದವರನ್ನ ಅವರ ಕಷ್ಟಗಳನ್ನ ಎನ್ಕ್ಯಾಶ್ ಮಾಡ್ಕೊಂಡು ಅವರ ಮೇಲೆ ಭಯವನ್ನು ಉತ್ಪಾದನೆ ಮಾಡಿ ಅವರಿಂದ ಹಣ ಕಸ್ಕೊಂಡು ಹವನ ಹೋಮ ಪೂಜೆ ಮಾಡ್ತೀವಿ, ನಿಮ್ಗೆ ಆ ದೋಷ ಇದೆ ಈ ದೋಷ ಇದೆ ಅಂತ ಹೇಳ್ಬಿಟ್ಟು ಈ ರೋಡ್ ಸೈಡ್ನಲ್ಲಿ ಕವಡೆ ಹಾಕೊಂಡು ಏನು ಹಸ್ತ ಸಾಮುದ್ರಿಕ ಬೋರ್ಡ್ಗಳನ್ನು ಇಟ್ಕೊಂಡು ಸಂಪಾದನೆ ಮಾಡ್ತಾರಲ್ಲ, ಆ ರೀತಿ ಇವರು ದೇವರುಗಳನ್ನು ಇಟ್ಕೊಂಡು ಆನೆಗಳ ಮೇಲೆ ಮೆರವಣಿಗೆಗಳು ಮಾಡ್ಕೊಂಡು ನಾಚಿಕೆ ಇಲ್ಲದ ಮೈಗಳ್ಳರಾಗಿ ಜನರ ಹಣವನ್ನು ಸುಲಿಗೆ ಮಾಡ್ತಾ ಇದ್ದಾರಲ್ಲ, ಅಂತಹ ಸ್ಥಿತಿಗೆ ಇವತ್ತು ಜ್ಯೋತಿಷ್ಯ ಬಂದಿದೆ.
ಅಂತಹ ಸ್ಥಿತಿಗೆ ಚುನಾವಣಾ ಸಮಯದಲ್ಲಿ ಎಂತೆಂಥವರು ಏನೇನು ಹೇಳಿ ಏನೇನು ಸುಳ್ಳುಗಳಾಯ್ತು ನಮ್ಮ ಕಣ್ಣು ಮುಂದೆ ಇದೆ. ಇನ್ನೊಂದು ತಿಂಗಳಾಗ್ಲಿಲ್ಲ, ಅವನು ಯಾವನೋ ಉತ್ತರ ಭಾರತದವನು ಲೆಟ್ರೇಟ್ನಲ್ಲಿ ಬರ್ಕೊಟ್ಟಿದ್ದ 400ಕ್ಕೂ ಹೆಚ್ಚು ಸ್ಥಾನ ಬಿಜೆಪಿಗೆ ಬರುತ್ತೆ ಅಂತೇಳಿ. ನಮ್ಮ ಕರ್ನಾಟಕದಲ್ಲಿ ಅವನು ಯಾವನೋ ಬರೆದಿದ್ದ 400ಕ್ಕೂ ಹೆಚ್ಚು ಸ್ಥಾನಗಳು ಬರ್ತವೆ ಅಂತೇಳಿ. ಯಾವನ್ ಯಾವನ್ ಏನೇನು ಹೇಳೋದನ್ನ ಎಲ್ಲವೂ ಸುಳ್ಳಾದರೂ ಸಹ ಇವರಿಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ ಟಿವಿ ಚಾನಲಲ್ಲಿ ಕೂತ್ಕೊಂಡು ಹೇಳ್ತಾರೆ. ಈ ಟಿವಿ ಚಾನಲ್ಗಳು ನಿಜಕ್ಕೂ ಅವ್ರಿಗೆ ನಿಜವಾಗೂ ಬದ್ಧತೆನೂ ಇಲ್ಲ, ನೈತಿಕತೆನೂ ಇಲ್ಲ, ಸಮಾಜದ ಬಗ್ಗೆ ಕಾಳಜಿನೂ ಇಲ್ಲ, ಎಂಥದೂ ಇಲ್ಲ. ಇವರು ಅವರನ್ನ ಕೂರಿಸ್ಕೊಂಡು ಅವರು ಕೊಡುವಂತಹ ಏನೋ ಕಮರ್ಷಿಯಲ್ಗಳನ್ನ ಇಟ್ಕೊಂಡು ಇವರು ದಾರಿ ತಪ್ಪಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ನಿಜಕ್ಕೂ ನಾವು ಈ ಪ್ರಪಂಚದಲ್ಲಿ ಏನೋ ಸ್ವತಂತ್ರ ಬಂದಾಗಿನಿಂದ ನಾವು ಸ್ವತಂತ್ರವಾಗಿದ್ದೀವೋ ಮತ್ತೊಬ್ಬರ ಕೈಗೆ ಆಡುಗಳಾಗಿದ್ದೀವೋ ಗೊತ್ತಾಗ್ತಾ ಇಲ್ಲ. ಅವಾಗ ಬ್ರಿಟಿಷರು ಆಳ್ತಿದ್ರು, ಚೆನ್ನಾಗಿದ್ವಿ, ಅಟ್ಲೀಸ್ಟ್ ಒಂದಷ್ಟು ಒಗ್ಗಟ್ಟಾದ್ರೂ ಇತ್ತು. ಇವತ್ತು 76 ವರ್ಷಗಳಿಂದ ನಾವು ಈ ಮಂಗಗಳಂತಾಗೋಗಿದ್ದೀವಿ. ಯಾವುದೂ ಕಂಟ್ರೋಲ್ ಇಲ್ಲ, ಏನೂ ಗೊತ್ತಾಗ್ತಿಲ್ಲ. ಮುಂದ್ಗಡೆ ಅನ್ಯಾಯ ನಡೀತಿದ್ರು ಪ್ರಶ್ನೆ ಮಾಡೋದಿಲ್ಲ, ಅಲ್ಲಿ ಯಾವನೋ ತಪ್ಪು ಮಾಡ್ತಿದ್ರು ಕೇಳೋನಿಲ್ಲ. ಆ ರಾಜಕಾರಣಿಗಳನ್ನ ದೇವರನ್ನಾಗಿ ಮಾಡ್ತೀರಿ, ಈ ಕಳ್ಳ ಜ್ಯೋತಿಷಿಗಳನ್ನ ತಗೊಂಡೋಗಿ ಮೇಲೆ ಕೂರಿಸ್ತೀರಿ, ಇಲ್ಲಿ ತಪ್ಪು ಮಾಡ್ತಾ ಇದ್ದಾನೆ ಅಂತಂದ್ರೂ ಅವನಿಗೆ ಜೈಕಾರ ಹಾಕ್ತೀರಿ. ಇದು ಇವತ್ತಿನ ನಮ್ಮ ಪರಿಸ್ಥಿತಿ. ಒಬ್ಬೊಬ್ಬ ಜ್ಯೋತಿಷಿ ಏನೇನು ಕಳ್ಳತನ ಮಾಡ್ತಾನೆ, ಏನೇನು ಮಾಡ್ದ, ಎಷ್ಟೆಷ್ಟು ಸುಳ್ಳು ಹೇಳ್ದ, ಎಷ್ಟೆಷ್ಟು ದುಡ್ಡು ಮಾಡ್ದ ಎಲ್ಲ ಗೊತ್ತಿದೆಯಲ್ಲ ನಮಗೆ. ಇದು ವಾಸ್ತವ ಸತ್ಯ. ಇದೇ ಕೋಡಿಮಠದ ಸ್ವಾಮೀಜಿಯವರು ಸುಮಾರು 10 ವರ್ಷಗಳಿಂದ ಅವರ ಭವಿಷ್ಯವನ್ನು ನೀವು ನೋಡ್ಕೊಂತ ಬನ್ನಿ, ಅವ್ರು ಹೇಳುವಂತ ಭವಿಷ್ಯನ. KRS dam ಒಡೆದೋಗುತ್ತೆ, ನೀರು ಹೊರಗಡೆ ಬರುತ್ತೆ, ರಂಗನಾಥ ಸ್ವಾಮಿಯ ಮೇಲ್ಗಡೆ ಕಳಸದ ಮೇಲೆ ಕುತ್ಕೊಂಡು ಒಂದು ಕಾಗೆ ನೀರು ಕುಡಿಯುತ್ತೆ ಅಂತ ಹೇಳಿದ್ರು. ಬೇರೆ ಬೇರೆ ವಿಚಾರಗಳನ್ನ ಹೇಳಿದ್ರು, ಎಲ್ಲಾಯ್ತು. ಅವ್ರು ಹೇಳ್ತಾರೆ ಈಗ ವಿದೇಶದಲ್ಲಿ ಪ್ರಧಾನಮಂತ್ರಿಗಳು ಸಾಯ್ತಾರೆ ಅಂತ ಹೇಳಿದ್ದೆ. ವಿದೇಶದ ಬಗ್ಗೆ ಹೇಳ್ತೀರಲ್ರಿ, ಕರ್ನಾಟಕದ ಬಗ್ಗೆ ಹೇಳಿ, ದೇಶದ ಬಗ್ಗೆ ಹೇಳಿ, ಯಾಕೆ ಹೇಳೋದಿಲ್ಲ? ಈಗ ಮತ್ತೊಮ್ಮೆ ಯುಗಾದಿ ಆದ್ಮೇಲೆ ಏನೋ ಸ್ಫೋಟಕ ಸುದ್ದಿ ಹೇಳ್ತಾರಂತೆ. ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂಥದ್ದು. ಆದರೂ ಸಹ ನಾವು ಹೌದೌದು ಹೌದೌದು ಅನ್ಕೊಂಡು ಅವರನ್ನು ಓಲೈಸ್ಕೊಂಡು ಅವರ ಮುಂದೆ ಮೈಕ್ಗಳನ್ನ ಇಟ್ಕೊಂಡು ಅಲ್ಲಿ ಸುದ್ದಿಗಳನ್ನ ಹಾಕಿ ಇವರು TRP ಕಮರ್ಷಿಯಲ್ಗಳನ್ನ ಮಾಡ್ಕೊಂಡು, ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂಥದ್ದು. ಎಷ್ಟು ಚೆನ್ನಾಗಿ ಮೋಸ ಮಾಡ್ತಾರಲ್ಲ. ನಾನು ಹೇಳ್ತಾ ಇರೋದು ಸತ್ಯ, ನಾನು ಹೇಳ್ತಾ ಇರೋದು ಸುಳ್ಳು ಅಂತ ಗೊತ್ತಾದ ಮೇಲೆ ಆ ವಿಚಾರ ಮಾತಾಡಲೇಬಾರ್ದು. ನಾನು yashavanthguruji ಅಂತೇಳಿ ಏನು ತುಮಕೂರಿನವ್ರು ಮಾತಾಡಿದಾಗ ಕರ್ನಾಟಕದಲ್ಲಿ 200% ಕಾಂಗ್ರೆಸ್ ಸರ್ಕಾರ ಬಂದಿದೆ ಅಂತಂದಾಗ ನಂಬಿದ್ವಿ, ತೆಲಂಗಾಣದಲ್ಲಿ ಬಂದಿದೆ ಅಂದಾಗ ನಂಬಿದ್ವಿ, ಬಸನಗೌಡ ಪಾಟೀಲ್ ಯತ್ನಾಳ್ ವಿರೋಧ ಪಕ್ಷದ ನಾಯಕರ ಆಗ್ತಾರೆ ಅಂದಾಗ ಸುಳ್ಳಾದಾಗ ಯೋಚನೆ ಮಾಡಿದ್ವಿ.
ಇಂಡಿಯಾ ಮೈತ್ರಿಕೂಟ ಈ 195 ಬರುತ್ತೆ, ಮೋದಿ ಪ್ರಧಾನಿ ಆಗಲ್ಲ ಅಂತಂದಾಗ ನೋಡೋಣ ಅಂತ ನೋಡಿದ್ವಿ, ಕೊನೆಗೆಲ್ಲ ಸುಳ್ಳಾಯ್ತು. ಆದರೂ ಸಹ ಇವರು ಕನ್ಕ್ಲೂಷನ್ ಮಾಡಕ್ ಬರ್ತಾ ಇಲ್ಲ. ನಾನು ಹೇಳಿದ್ದು ತಪ್ಪಾಯ್ತು ಅಂತ ಹೇಳಕ್ ಬರ್ತಾ ಇಲ್ಲ. ಇದೇ ಕೋಡಿಮಠದ ಸ್ವಾಮೀಜಿಯವರು ಸಹ ನಾನು ಹಿಂದೆ ಹೇಳಿದ್ದೆ ಮುಂಗಾರು ಬರುತ್ತೆ ಅಂತ ಹೇಳಿದ್ದೆ, ವಿಫಲ ಆಯಿತು ಅಂತ ಹೇಳ್ತಾ ಇಲ್ಲ. ಹಿಂಗಾರು ವಿಫಲ ಆಯಿತು, ನನ್ನ ತಪ್ಪಾಯಿತು ಅಂತ ಹೇಳ್ತಾ ಇಲ್ಲ. ಇದು ನಮ್ಮ ಕಣ್ಣು ಮುಂದೆ ನಡೀತಾ ಇರುವಂತಹ ಘಟನಾವಳಿಗಳು. ಈ ಘಟನಾವಳಿಗಳಿಗೆ ತಲೆ ಇಲ್ಲ, ಬುಡ ಇಲ್ಲ. ಜನರು ಕೇಳ್ತಾರೆ, ತಲೆ ಅಲಾಡಿಸ್ತಾರೆ. ನಾವು ಸಹ ಅದೇ ರೀತಿ ಮಂಗಗಳಂತಾಗಿದ್ದೇವೆ. ಸ್ವತಂತ್ರ ಬಂದು 76 ವರ್ಷಗಳಲ್ಲಿ ಮಂಗಗಳ ರೀತಿಯಲ್ಲಿ ಕುಣಿದಾಡ್ತಾ ಇದ್ದೇವೆ. ಯೋಚಿಸುವಂಥ ಶಕ್ತಿ ಇದ್ದರೂ ಸಹ ಇದು ಯಾವುದು ಸರಿ ಯಾವುದು ತಪ್ಪು ಅಂತ ನಮಗೆ ಗೊತ್ತಾಗ್ತಾ ಇಲ್ಲ. ಸ್ನೇಹಿತರೆ, ಇದು ನಿಮ್ಮ AKSHARA MEDIA. ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರಗಳನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.